ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ರಾಜ್ಯಶಾಸ್ತ್ರವನ್ನು ನೋಡಿಕೊಳ್ಳುವ. ದ್ವಿತೀಯ ಬಿ ಎ ರಾಜ್ಯಶಾಸ್ತ್ರದ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಮೊದಲಿಗೆ ನಾವು ನೋಡಿಕೊಂಡು ಅದರಲ್ಲಿ ಯಾವ ಪ್ರಶ್ನೆಗಳು ಬಂದಿದೆ ಅಂತ ನೋಡುವ. ಹಳೆಯ ವಿಡಿಯೋದಲ್ಲಿ ನಾನು ಎಲ್ಲವನ್ನು ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೆ, ಅದೆಲ್ಲ ಕೂಡ ಪ್ಲೇಲಿಸ್ಟಲ್ಲಿದೆ, ನೀವು ಅದನ್ನು ಕೂಡ ನೋಡ್ಕೊಳ್ಬೋದು. ಈಗ ನಾವು ಆರಂಭದಿಂದ ಅಭ್ಯಾಸವನ್ನು ಮಾಡಬೇಕಾದ್ರೆ ನಾವು ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡ್ಕೊಳ್ಬೇಕು. ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಶ್ನೆಗಳು ಯಾವ ರೀತಿ ಬರ್ತದೆ, ಎಷ್ಟು ಅಂಕಕ್ಕೆ ಎಷ್ಟು ಪ್ರಶ್ನೆಗಳಿದೆ ಎನ್ನುವಂಥದ್ದು ನಿಮಗೆ ಗೊತ್ತಿದ್ದರೆ ಪರೀಕ್ಷೆಯನ್ನು ಬರೀಲಿಕ್ಕೂ ಕೂಡ ನಿಮಗೆ ಅನುಕೂಲ ಆಗ್ತದೆ ಅನ್ನುವ ಕಾರಣದಿಂದ ನಾವು ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡ್ಕೊಳ್ಬೇಕಾಗ್ತದೆ. ಇದು ಎರಡು ಸಾವಿರದ ಇಪ್ಪತ್ತ ಮೂರರ ಹಳೆಯ ಪ್ರಶ್ನೆ ಪತ್ರಿಕೆ, ದ್ವಿತೀಯ ಬಿ ಎ ರಾಜ್ಯಶಾಸ್ತ್ರ ಆಧುನಿಕ ಸರಕಾರ. ದ್ವಿತೀಯ ಬಿ ಎ ರಾಜ್ಯಶಾಸ್ತ್ರ ಆಧುನಿಕ ಸರಕಾರದಲ್ಲಿ ನಾವು ವಿಭಾಗ ಎಯಲ್ಲಿ ಯಾವಾಗಲೂ ಬರುವಂಥದ್ದು ಐದು ಅಂಕದ ಪ್ರಶ್ನೆಗಳು. ಐದು ಅಂಕದ ಪ್ರಶ್ನೆಯಲ್ಲಿ ಯಾವೆಲ್ಲ ಪ್ರಶ್ನೆಗಳು ಬಂದಿದೆ ಅಂತ ನೋಡ್ತಾ ಹೋಗುವ. ಶ್ರೀಮಂತ ಸಭೆಯ ರಚನೆಯನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಶ್ರೀಮಂತ ಸಭೆಯ ರಚನೆಯನ್ನು ತಿಳಿಸಿ. ಎರಡು, ಅಮೆರಿಕ ಸಂವಿಧಾನ ಪದ್ಧತಿಯಲ್ಲಿನ ನಿಯಂತ್ರಣ ಮತ್ತು ಸಮತೋಲನಗಳ ಕುರಿತು ಟಿಪ್ಪಣಿ ಬರೆಯಿರಿ. ಸ್ವಿಟ್ಜರ್ನ ಫೆಡರಲ್ ಕೌನ್ಸಿಲ್ನ ವಿಶಿಷ್ಟ ಲಕ್ಷಣಗಳನ್ನು ತಿಳಿಸಿ. ಫ್ರಾನ್ಸ್ನ ಪಕ್ಷ ಪದ್ಧತಿಯ ಮುಖ್ಯ ಲಕ್ಷಣಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಇದರಲ್ಲಿ ಒಟ್ಟು ಏ ಆರು ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ನಾವು ಐದು ಅಂಕದ ಪ್ರಶ್ನೆಯಲ್ಲಿ ಒಟ್ಟು ನಾಲ್ಕು ಪ್ರಶ್ನೆಗೆ ಉತ್ತರವನ್ನು ಬರೀಬೇಕು. ಆರು ಪ್ರಶ್ನೆಯನ್ನು ಕೊಟ್ಟಿರ್ತಾರೆ, ನಾಲ್ಕು ಪ್ರಶ್ನೆಗೆ ಉತ್ತರವನ್ನು ಬರೀಬೇಕಾಗಿರುವಂಥದ್ದು. ಐದನೇ ಪ್ರಶ್ನೆ, ಜಪಾನಿನ ನಾಗರಿಕರ ಕರ್ತವ್ಯಗಳನ್ನು ಪಟ್ಟಿ ಮಾಡಿ, ಚೀನಾದ ಸ್ಟೇಟ್ ಕೌನ್ಸಿಲ್ನ ಪಾತ್ರವನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಇದರಲ್ಲಿ ನಾಲ್ಕನ್ನು, ಆರರಲ್ಲಿ ನಾಲ್ಕನ್ನು ನೀವು ಬರಿಬೇಕು. ಐದು ಅಂಕದ ಪ್ರಶ್ನೆ ಅಂತ ಬರೆಯುವಾಗ ನೀವು ಒಂದರಿಂದ ಒಂದೂವರೆ ಪುಟದಷ್ಟು ನಿಮ್ಮ ಉತ್ತರಗಳು ಬೇಕು. ಒಂದೂವರೆ ಪುಟದಷ್ಟು ಉತ್ತರ ನಿಮ್ಮಲ್ಲಿ ಇರಬೇಕು ಎನ್ನುವಂಥದ್ದನ್ನು ನೆನಪಲ್ಲಿಟ್ಕೊಳ್ಳಿ. ಒಂದು ವೇಳೆ ಅಂದರೆ ಕಡಿಮೆ ಕೂಡ ಆಗ್ಬೋದು, ಹೆಚ್ಚು ಕೂಡ ಆಗ್ಬೋದು. ಆದರೆ ಇಷ್ಟೇ ಬರೀರಿ, ಇಷ್ಟೇ ಪುಟ ಇರಬೇಕು ಅಂತ ಯಾವುದೇ ನಿಯಮ ಇಲ್ಲ. ನೀವು ಅದರ ಬಗ್ಗೆ ಚಿಂತೆ ಮಾಡಬೇಡಿ. ಆದರೆ ನಾವು ಸಮಯವನ್ನು ಹೊಂದಿಸಿಕೊಂಡು ಅಂಕದ ಮೇಲೆ ನಾವು ಯೋಚನೆ ಮಾಡ್ಕೊಂಡು ಹೋದರೆ ಒಂದೂವರೆ ಪುಟದಷ್ಟು, ಐದು ಅಂಕಕ್ಕೆ ಒಂದೂವರೆ ಪುಟದಷ್ಟು ಬರೆದ್ರೆ ಒಳ್ಳೆಯದು ಎನ್ನುವಂಥದ್ದು. ಹಾಗೆ ಇದರಲ್ಲಿ ಏನು ಮಾಡಬೇಕು, ನಾವು ಆರು ಪ್ರಶ್ನೆಯನ್ನು ಅವರು ಕೊಟ್ಟಿರ್ತಾರೆ, ನಾಲ್ಕನ್ನು ನಾವು ಆಯ್ಕೆ ಮಾಡಿಕೊಳ್ಬೇಕು. ನಾಲ್ಕನ್ನು ಆಯ್ಕೆ ಮಾಡ್ಕೊಳ್ಬೇಕಾದ್ರೆ ನೀವು ಯಾವ ರೀತಿಯ ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಳ್ಬೇಕು? ಒಂದು, ಪಾಯಿಂಟ್ಸ್ ಇರುವಂತಹ ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಳ್ಬೇಕು. ನೀವು ಪಾಯಿಂಟ್ಸ್ ಇರುವಂತಹ ಪ್ರಶ್ನೆಗಳನ್ನು ಇದರಲ್ಲಿ ಓದ್ಕೊಂಡಿದ್ರೆ ಆ ಒಂದು ಪ್ರಶ್ನೆಯನ್ನು ಆಯ್ಕೆ ಮಾಡ್ಕೊಳ್ಳಿ. ಮತ್ತೊಂದು ಜನರಲ್ ಆಗಿರುವಂತಹ ವಿಷಯ, ಅಂದರೆ ಎಲ್ಲದಕ್ಕೂ ಹೊಂದಾಣಿಕೆ ಆಗುವಂಥ ಉತ್ತರಗಳಿರುವಂತಹ ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಳ್ಳಿ. ಮತ್ತೊಂದು, ನಿಮಗೆ ಸರಿಯಾಗಿ ಗೊತ್ತಿರುವಂತಹ, ನೀವು ಸರಿಯಾಗಿ ಕಲ್ತಿರುವಂತಹ ಪ್ರಶ್ನೆಗೆ ಆಯ್ಕೆ ಮಾಡಿಕೊಳ್ಳಿ. ಮತ್ತು ನಾಲ್ಕು ಪ್ರಶ್ನೆಗೆ ಉತ್ತರವನ್ನು ಬರೀಬೇಕಾದ್ರೆ ಆ ನಾಲ್ಕು ಪ್ರಶ್ನೆಯಲ್ಲಿ ಕೂಡ ನೀವೇನು ಮಾಡಬೇಕು, ಆದಷ್ಟು ಪಾಯಿಂಟ್ಸ್ ಇರುವ ರೀತಿಯಲ್ಲಿ ನೋಡ್ಕೊಳ್ಬೇಕು. ಪಾಯಿಂಟ್ಸ್ ಇರುವ ರೀತಿಯ ಪ್ರಶ್ನೆಗಳನ್ನೇ ಆಯ್ಕೆ ಮಾಡಿಕೊಳ್ಬೇಕು. ಈ ರೀತಿಯಾಗಿ ಆಯ್ಕೆ ಮಾಡ್ಕೊಳ್ಳಿ. ಆಮೇಲೆ ಯಾವುದೇ ಒಂದು ಪ್ರಶ್ನೆ ವ್ಯಾಖ್ಯೆಗಳನ್ನು ವಿವರಿಸಿ, ವ್ಯಾಖ್ಯೆಯನ್ನು ತಿಳಿಸಿ ಅಂತ ಹೇಳಿದರೆ ಅದನ್ನು ಕೊನೆಯದಾಗಿ ಆಯ್ಕೆ ಮಾಡ್ಕೊಳ್ಳಿ. ಅಂದರೆ ಬೇರೆಲ್ಲ ಪ್ರಶ್ನೆಗಳಿಗೆ ಆಯ್ಕೆ ಮಾಡಿಕೊಂಡು ನಿಮಗೆ ಯಾವುದೂ ಆಪ್ಷನ್ ಇಲ್ಲ ಅಂತಾದರೆ ಮಾತ್ರ ಆ ವ್ಯಾಖ್ಯೆಗಳನ್ನು ಆಯ್ಕೆ ಮಾಡಿಕೊಳ್ಳಿ. ಅಥವಾ ಈಗ ಒಂದು ಯಾವುದೇ ಆದರೂ ಒಂದು ಪ್ರಶ್ನೆಯ ವ್ಯಾಖ್ಯೆ ಅಂತ ಬಂದಾಗ ಅಲ್ಲಿ ನಾವು ರಾಜ್ಯಶಾಸ್ತ್ರಜ್ಞರಾಗಿರ್ಬೋದು, ಈಗ ಸಮಾಜಶಾಸ್ತ್ರಜ್ಞರು ಹೇಳಿರುವಂಥ ವಿಚಾರವನ್ನು ಬರೆಯುವುದರಿಂದ ಆ ಸಮಾಜಶಾಸ್ತ್ರಜ್ಞರ, ರಾಜ್ಯಶಾಸ್ತ್ರಜ್ಞರ ಹೆಸರನ್ನು ಬರಿಬೇಕಾಗ್ತದೆ. ಹೆಸರನ್ನು ಬರೆದ್ರೆ ಮಾತ್ರ ಅಲ್ಲಿ ನಮಗೆ ಒಳ್ಳೆಯ ಅಂಕಗಳು ಸಿಗುವಂಥದ್ದು. ಆದ್ದರಿಂದ ವ್ಯಾಖ್ಯೆಗಳನ್ನು ಸರಿಯಾಗಿ ಗೊತ್ತಿದ್ದರೆ ಮಾತ್ರ ನೀವು ಅದನ್ನು ಆಯ್ಕೆ ಮಾಡಿಕೊಳ್ಳಿ. ವ್ಯಾಖ್ಯೆಗಳು ಅಂತ ಬಂದಾಗ ಅದರಲ್ಲಿ ಅವರು ಕೊಟ್ಟಿರುವ ವ್ಯಾಖ್ಯೆಗಳೇ ಆಗಿರಬೇಕು ಹೊರತು ನಮ್ಮದೇ ಸ್ವಂತ ವಾಕ್ಯದಲ್ಲಿ ಅದನ್ನು ಬರೀಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಅದನ್ನು ನಾವು ತಪ್ಪಾಗಿ ಬರೆದ್ರೆ ಅದು ಸಂಪೂರ್ಣ ಉತ್ತರ ತಪ್ಪನ್ನು ಕೊಡ್ತಾರೆ ಅವರು. ಆದ್ದರಿಂದ ಆ ಒಂದು ವ್ಯಾಖ್ಯೆ ವ್ಯಾಖ್ಯೆಗಳನ್ನು ವಿವರಿಸಿ ಎನ್ನುವಂಥದ್ದನ್ನು ಆಯ್ಕೆ ಮಾಡುವ ಆಯ್ಕೆ ಮಾಡಿಕೊಳ್ಳುವಾಗ ಸ್ವಲ್ಪ ಯೋಚನೆ ಮಾಡಿ ಆಯ್ಕೆ ಮಾಡಿಕೊಳ್ಳಿ. ನಿಮಗೆ ಸರಿಯಾಗಿ ಉತ್ತರ ಗೊತ್ತಿದ್ದೆ ಅಂತಾದರೆ ಮಾತ್ರ ಅದನ್ನು ಆಯ್ಕೆ ಮಾಡಿಕೊಳ್ಳಿ. ಈ ರೀತಿಯಾಗಿ ಐದು ಅಂಕದ ಪ್ರಶ್ನೆಗಳ ಆಯ್ಕೆಗಳನ್ನು ಮಾಡಿಕೊಳ್ಳಿ. ಇದಾದ ನಂತರ ನಾವು ವಿಭಾಗ ಬಿಯಕ್ಕೆ ಬರ್ತೇವೆ. ವಿಭಾಗ ಬಿಯಲ್ಲಿ ಅಲ್ಲಿ ಹತ್ತು ಅಂಕದ ಪ್ರಶ್ನೆಗಳಿರುವಂಥದ್ದು. ಐದು ಅಂಕದ ಪ್ರಶ್ನೆಗಳು ಒಂದೂವರೆ ಪುಟದಷ್ಟು ಬರೀರಿ. ಹಾಗೆಯೇ ನೀವೇನು ಮಾಡಬೇಕು ಅಂದರೆ ಈ ನಾಲ್ಕು ಪ್ರಶ್ನೆಗೆ ಅರ್ಧ ಗಂಟೆಯ ಒಳಗೆ ಉತ್ತರವನ್ನು ಬರೆದಾಗಬೇಕು ನಿಮಗೆ. ಅರ್ಧ ಗಂಟೆಗಳಲ್ಲಿ ಅಥವಾ ಈಗ ಒಂದು ಒಂದು ಪ್ರಶ್ನೆಗೆ ಸಾಧಾರಣ ಹತ್ತು ನಿಮಿಷಗಳ ಸಮಯಾವಕಾಶ ಅಂದರೆ ಒಂದು ಮುಕ್ಕಾಲು ಗಂಟೆ, ನಲವತ್ತೈದು ನಿಮಿಷ ತನಕ ತಗೊಳ್ಬೋದು. ಅದರಿಂದ ಹೆಚ್ಚು ಸಮಯ ತಗೊಂಡ್ರೆ ನಿಮಗೆ ಹತ್ತು ಅಂಕದ ಪ್ರಶ್ನೆಗಳನ್ನು ಬರೀಲಿಕ್ಕೆ, ಹದಿನೈದು ಅಂಕದ ಪ್ರಶ್ನೆಗಳನ್ನು ಬರೀಲಿಕ್ಕೆ ಸಮಯ ಇರುವುದಿಲ್ಲ. ಅದರಿಂದ ಐದು ಅಂಕದ ಪ್ರಶ್ನೆಗೆ ಹೆಚ್ಚು ಸಮಯವನ್ನು ತಗೊಳ್ಬೇಡಿ. ಐದು ಅಂಕದ ಪ್ರಶ್ನೆಗೆ ಫಾಸ್ಟಾಗಿ ಬರಿತಾ ಹೋಗಬೇಕು. ಹಾಗೆಯೇ ನಿಮ್ಮ ಪ್ರಶ್ನೆಯ ಉತ್ತರಗಳು ಹತ್ತತ್ತು ನಿಮಿಷದಲ್ಲಿ ಮುಗಿಸುವ ರೀತಿಯಲ್ಲಿ ನೀವು ಮಾಡಿಕೊಳ್ಬೇಕು. ಈಗ ನಿಮ್ಮ ಪರೀಕ್ಷೆ ಒಂಬತ್ತು ಗಂಟೆಗೆ ಪರೀಕ್ಷೆ ಆರಂಭ ಆಯಿತು ಅಂತಾದರೆ ಒಂಬತ್ತು ನಲವತ್ತೈದಕ್ಕಾಗುವಾಗ, ಒಂಬತ್ತು ಮುಕ್ಕಾಲು, ಒಂಬತ್ತು ನಲವತ್ತೈದಕ್ಕಾಗುವ ನಿಮಗೆ ವಿಭಾಗ ಎ ಬರೆದು ಮುಗಿಸಬೇಕು. ಒಂದು ವೇಳೆ ನೀವು ಅರ್ಧದಲ್ಲಿದ್ದೀರಾ, ಬರೆದು ಮುಗಿಲಿಲ್ಲ ಅಂತಾದರೆ ಅದಕ್ಕೆ ಬೇಕಾದಷ್ಟು ಪುಟವನ್ನು ಬಿಟ್ಟು ಬರೆಯಿರಿ. ಯಾಕಂದರೆ ಕೊನೆಯದಾಗಿ ಅದನ್ನು ಮುಗಿಸ್ಕೊಳ್ಬೋದು. ನಮಗೆ ಹತ್ತು ಅಂಕದ ಪ್ರಶ್ನೆ, ಹದಿನೈದು ಅಂಕದ ಪ್ರಶ್ನೆಗೆ ಉತ್ತರ ತುಂಬಾ ಮುಖ್ಯ ಆಗಿರ್ತದೆ. ಹೆಚ್ಚು ಅಂಕಗಳಿರೋದ್ರಿಂದ ಆ ಅಂಕಗಳು ಹೆಚ್ಚು ಅಂಕಗಳಿರುವಂಥ ಪ್ರಶ್ನೆಗಳನ್ನು ಬಿಟ್ಟು ಬಂದರೆ ಸಂಪೂರ್ಣ ಅಷ್ಟು ಅಂಕಗಳು ಹೋಗ್ತದೆ. ನೋಡಿ, ನೀವು ಸಮಯವನ್ನು ಹಾಳು ಮಾಡ್ತಾ ಕೂತ್ಕೊಂಡ್ರೆ ಅಥವಾ ನೀವು ನಿಧಾನವಾಗಿ ಬರೆದ್ರೆ ಕೊನೆಯದಾದ ಹದಿನೈದು ಅಂಕದ ಪ್ರಶ್ನೆಗೆ ಉತ್ತರವನ್ನು ಬರೆಯ ಬರೀಲಿಕ್ಕೆ ಆಗುವುದಿಲ್ಲ. ಎಷ್ಟೋ ಜನ ಏನು ಮಾಡ್ತಾರೆ ಅಂದರೆ ಹ ಕೊನೆಯದಾಗಿರುವಂಥ ಹದಿನೈದು ಅಂಕದ ಪ್ರಶ್ನೆ ಒಂದನ್ನು ಬಿಟ್ಟು ಬರಬೇಕಾಗ್ತದೆ. ಆವಾಗ ಏನಾಗ್ತದೆ, ನಿಮ್ಮ ಹದಿನೈದು ಅಂಕ ಕೂಡ ಹೋಗಿರ್ತದೆ.
ಒಂದು ವೇಳೆ ನೀವು ಈ ಹತ್ತು ಅಂಕದ್ದು ಹದಿನೈದು ಅಂಕದ್ದು ಬರೆದು ಐದು ಅಂಕಕ್ಕೆ ಕೊನೆಯದಾಗಿ ಬರಿತೇನೆ, ಜಾಗ ಬಿಟ್ಟು ನಂತರ ಬರೆದ್ರೂ ಕೂಡ ಒಂದು ವೇಳೆ ಒಂದು ಪ್ರಶ್ನೆ ಹೋದರೂ ಕೂಡ ಐದು ಅಂಕಗಳಷ್ಟೇ ಹೋಗ್ತದೆ ವಿನಃ ಹದಿನೈದು ಅಂಕ ಹೋಗುವಂಥದ್ದು ತುಂಬಾ ಜಾಸ್ತಿ ಅಂಕ ಆಗ್ತದೆ. ಆದ್ದರಿಂದ ಹದಿನೈದು ಅಂಕವನ್ನು ಪ್ರಶ್ನೆಯನ್ನು ಬಿಟ್ಟು ಬರಬೇಡಿ, ಹದಿನೈದು ಅಂಕವನ್ನು ಸರಿಯಾಗಿ ಬರೆದು ಬನ್ನಿ ಸ್ನೇಹಿತರೆ. ಇನ್ನು ಇದರಲ್ಲಿ ವಿಭಾಗ ಎ ಆಯಿತು. ಇನ್ನು ವಿಭಾಗ ಬಿಯಲ್ಲಿ ನೋಡುವ. ವಿಭಾಗ ಬಿಯಲ್ಲಿ ಹತ್ತು ಅಂಕದ ಪ್ರಶ್ನೆಗಳು ಬರುವಂಥದ್ದು. ಹತ್ತು ಅಂಕದ ಪ್ರಶ್ನೆಗಳು ಯಾವುದೆಲ್ಲ ಕೊಟ್ಟಿದ್ದಾರೆ? ಒಂದು, ಬ್ರಿಟನ್ ಪ್ರಧಾನಮಂತ್ರಿಯ ಪಾತ್ರ ಮತ್ತು ಕಾರ್ಯಗಳನ್ನು ಪರಿಶೀಲಿಸಿ. ಅಮೇರಿಕಾದ ಒತ್ತಡ ಗುಂಪುಗಳ ಕುರಿತು ಪ್ರಬಂಧವನ್ನು ಬರೆಯಿರಿ. ಫ್ರಾನ್ಸ್ನ ಐದನೇ ಗಣರಾಜ್ಯ ಸಂವಿಧಾನದ ಮುಖ್ಯ ಲಕ್ಷಣಗಳನ್ನು ವಿವರಿಸಿ. ಜಪಾನ್ ಚಕ್ರವರ್ತಿಯ ಪಾತ್ರ ಮತ್ತು ಕಾರ್ಯಗಳನ್ನು ವಿಶ್ಲೇಷಿಸಿ. ಚೀನಾದ ಕಮ್ಯುನಿಸ್ಟ್ ಪಾರ್ಟಿಯ ಸಂಘಟನೆ ಮತ್ತು ಪಾತ್ರವನ್ನು ಪರಿಶೀಲಿಸಿ. ಹತ್ತು ಅಂಕದ ಪ್ರಶ್ನೆಗಳು ಮೂರರಿಂದ ನಾಲ್ಕು ಪುಟದಷ್ಟು ನಿಮ್ಮ ಉತ್ತರ ಇರಲಿ. ಇದರಲ್ಲಿ ಅವರು ಅವರೇನು ಮಾಡ್ತಾರೆ, ಐದು ಪ್ರಶ್ನೆಗಳನ್ನು ಕೊಡ್ತಾರೆ. ಅದರಲ್ಲಿ ನೀವು ಮೂರು ಪ್ರಶ್ನೆಗೆ ಉತ್ತರವನ್ನು ಬರಿಬೇಕಾಗ್ತದೆ. ಇಲ್ಲೂ ಕೂಡ ನೀವು ಗುರುತನ್ನು ಹಾಕ್ಕೊಳ್ಬೇಕಾದ್ರೆ ಅಥವಾ ನೀವು ಆಯ್ಕೆ ಮಾಡಬೇಕಾದ್ರೆ ತುಂಬಾ ಪಾಯಿಂಟ್ಸ್ ಇರುವಂತಹ ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಳ್ಳಿ ಮತ್ತು ನೀವು ತುಂಬಾ ಓದಿರುವಂತಹ, ನಿಮಗೆ ಸರಿಯಾಗಿ ಗೊತ್ತಿರುವಂತಹ ಉತ್ತರದ ಪ್ರಶ್ನೆಯನ್ನೇ ಆಯ್ಕೆ ಮಾಡಿಕೊಳ್ಳಿ. ಇದಾದ ನಂತರ ಬರುವಂಥದ್ದು ವಿಭಾಗ ಸಿ. ವಿಭಾಗ ಸಿ ಹದಿನೈದು ಅಂಕದ ಪ್ರಶ್ನೆಗಳು ಬರುವಂಥದ್ದು. ಹದಿನೈದು ಅಂಕದ ಪ್ರಶ್ನೆಗೆ ನೀವು ನಾಲ್ಕರಿಂದ ಐದು ಪುಟದಷ್ಟು ನಿಮ್ಮ ಉತ್ತರಗಳು ಇರಬೇಕು. ಇಲ್ಲಿ ಅವರು ನಾಲ್ಕು ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ನೀವು ಎರಡೇ ಪ್ರಶ್ನೆಗೆ ಉತ್ತರವನ್ನು ಬರೀಲಿಕ್ಕಿರುವಂಥದ್ದು. ಬ್ರಿಟನ್ ಸಂವಿಧಾನದ ಪ್ರಧಾನ ಲಕ್ಷಣಗಳನ್ನು ವಿವರಿಸಿ. ಅಮೇರಿಕಾದ ಅಧ್ಯಕ್ಷರ ಚುನಾವಣೆ, ಅಧಿಕಾರ, ಕಾರ್ಯಗಳನ್ನು ವರ್ಣಿಸಿ. ಸ್ವಿಸ್ನ ನ್ಯಾಯಾಂಗದ ರಚನೆ, ಅಧಿಕಾರ, ಕಾರ್ಯಗಳನ್ನು ಮೌಲ್ಯೀಕರಿಸಿ. ಚೀನಾದ ರಾಷ್ಟ್ರೀಯ ಜನತಾ ಕಾಂಗ್ರೆಸ್ನ ರಚನೆ, ಅಧಿಕಾರ ಮತ್ತು ಕಾರ್ಯಗಳನ್ನು ವಿವರಿಸಿ ಅಂತ ಕೊಟ್ಟಿದ್ದಾರೆ. ಇವು ಹದಿನೈದು ಅಂಕದ ಪ್ರಶ್ನೆಗಳು. ಈ ರೀತಿಯಾಗಿ ಪ್ರಶ್ನೆಗಳು ಬರುವಂಥದ್ದು. ಹಾಗೆ ನೀವು ಇದೇ ರೀತಿಯಾಗಿ ಉತ್ತರವನ್ನು ಬರಿತಾ ಹೋಗಿ. ಎಲ್ಲ ಪ್ರಶ್ನೆ ಕೂಡ ಉತ್ತರವನ್ನು ಬರೆದು ಬನ್ನಿ, ಸ್ಕಿಪ್ ಮಾಡಬೇಡಿ, ಯಾವ ಪ್ರಶ್ನೆಯನ್ನು ಕೂಡ ಬಿಟ್ಟು ಬರಬೇಡಿ. ಒಂದು ವೇಳೆ ಏನೂ ಗೊತ್ತಿಲ್ಲದಿದ್ದರೂ ಕೂಡ ನಿಮಗೆ ಅದಕ್ಕೆ ರಿಲೇಟೆಡ್ ಆಗಿ ಏನಾದರೂ ಗೊತ್ತಿದ್ದರೆ ಅದನ್ನಾದರೂ ಕೂಡ ಬರೆದು ಬನ್ನಿ, ಆದರೆ ಬಿಟ್ಟು ಬರಬೇಡಿ, ಎಲ್ಲವನ್ನು ಕೂಡ ಬರೆದು ಬನ್ನಿ. ಇನ್ನು ನಾವು ಪರೀಕ್ಷೆಯ ತಯಾರಿಗೆ ಹೋಗುವ ಒಂದನ್ನು ಒಂದು ಪ್ರಶ್ನೆ, ಮುಖ್ಯವಾದಂತಹ ಪ್ರಶ್ನೆಗಳ ವಿವರಣೆಯನ್ನು ತಿಳಿತಾ ಹೋಗುವ. ಅದರ ಪಾಯಿಂಟ್ಸ್ಗಳನ್ನು ಆದಷ್ಟು ಮೊದಲಿಗೆ ನಾವೇನು ಮಾಡುವ ಅಂತ ಹೇಳಿದರೆ ಎಲ್ಲ ಮುಖ್ಯವಾದ ಪ್ರಶ್ನೆಗಳ ಪಾಯಿಂಟ್ಸ್ನಷ್ಟೇ ನೋಡ್ಕೊಳ್ತಾ ಹೋಗುವ. ಯಾಕಂದರೆ ನಿಮಗೆ ಪಾಯಿಂಟ್ಸ್ ಬುಕ್ಕಲ್ಲಿ ಆ ಪಾಯಿಂಟ್ಸ್ಗಳನ್ನಷ್ಟೇ ಮೊದಲಿಗೆ ಬರಿತಾ ಹೋಗಿ, ನಂತರ ನೀವು ಸಮಯ ಇರುವಾಗ ಅದರ ವಿವರಣೆಯನ್ನು ಕಲ್ತುಕೊಳ್ಬೇಕು. ಆ ಪಾಯಿಂಟ್ಸನ್ನು ಬಾಯ್ಪಾಠ ಮಾಡಿಕೊಳ್ಳಿ ಆರಂಭದಲ್ಲಿ, ನಂತರ ಆ ಪಾಯಿಂಟ್ಸ್ಗಿರುವಂಥ ವಿವರಣೆ ಏನಿದೆ, ಅದರೊಳಗೆ ಏನು ಕೊಟ್ಟಿದ್ದಾರೆ ಎನ್ನುವಂಥದ್ದನ್ನು ಮತ್ತಿನ ನೀವು ನೋಡ್ಕೊಳ್ತಾ ಹೋದರೆ ಆಯಿತು. ಈ ರೀತಿಯಾಗಿ ಮಾಡಿಕೊಂಡ್ರೆ ಬೇಗ ನಿಮ್ಮ ಪರೀಕ್ಷೆಯ ತಯಾರಿ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಸ್ನೇಹಿತರೆ. ಈ ರೀತಿಯನ್ನು ಮಾಡಿಕೊಂಡು ಓದ್ಕೊಳ್ಳಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.